ಒಂದಾನೊಂದು ಊರಿನಲ್ಲಿ ಮಾವಿನಪಲ್ಲಿ ಎನ್ನುವ ಗ್ರಾಮದಲ್ಲಿ ಶಿವಯ್ಯ ಎನ್ನುವ ಶ್ರೀಮಂತನಿದ್ದ. ಅವನು ಹಸುವಿನ ವ್ಯಾಪಾರವನ್ನು ಮಾಡ್ತಾ ಇದ್ದ. ಹಸು, ಎಮ್ಮೆ ಇವುಗಳನ್ನು ಯಾರು ಹಣದ ಅವಶ್ಯಕತೆಗೋಸ್ಕರ ಕಡಿಮೆ ಬೆಲೆಗೆ ಮಾರ್ತಾರೋ ಅವರ ಜೊತೆಯಿಂದ ಹಸುಗಳನ್ನು ತೆಗೆದುಕೊಂಡು ಅಧಿಕ ಲಾಭಕ್ಕೆ ಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ರು. ಅದರಲ್ಲಿ ಬರುವ ಲಾಭವನ್ನು ತನ್ನ ಪತ್ನಿಯಾದ ಪಾರ್ವತಿ ಕೈಯಲ್ಲಿ ಕೊಡ್ತಾ ಇದ್ರು. ಅದನ್ನು ನೋಡಿ ಪಾರ್ವತಿಗೆ ತುಂಬಾನೇ ಕೋಪ ಬರ್ತಿತ್ತು. ಈ ಹಸುಗಳನ್ನು ಮಾರಾಟ ಮಾಡಬಾರ್ದು ಅಂತ ಎಷ್ಟೇ ಹೇಳಿದ್ರೂ ಕೂಡ ಪಾರ್ವತಿಯವರ ಗಂಡ ಕೇಳ್ತಾನೇ ಇರ್ಲಿಲ್ಲ. ಪಾರ್ವತಿ, ವ್ಯಾಪಾರ ಅಂದ್ರೆ ಹೀಗೇನೆ ಇರೋದು. ನೀನು ಸುಮ್ನೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ನನ್ನ ಮಗನನ್ನು ನೋಡ್ಕೊಂಡಿರು ಸಾಕು, ಅಷ್ಟೇ ಸಾಕು. ಇದುವರೆಗೂ ನಾನು ಮಾಡ್ತಾ ಇದ್ದಿದ್ದು ಏನ್ರಿ? ಅದೇ ತಾನೇ ನನ್ನ ಹಣೆ ಬರಹ. ಹೇಳಿದಷ್ಟು ನಿಮ್ಗೆ ಹೇಳಿದೀನಿ. ಅಷ್ಟಕ್ಕೂ ನೀವು ನನ್ ಮಾತ್ನ ಕೇಳ್ತಾ ಇದ್ದೀರಾ? ಸರಿ ಸರಿ, ಇಷ್ಟಕ್ಕೂ ನನ್ ಮಗ ಎಲ್ಲಿ? ನೀವು ಹೊಸದಾಗಿ ಕರ್ಕೊಂಡ್ ಬಂದಿರುವ ಹಸುನ ಮೇಯ್ಸಕ್ಕೆ ಹೊರಗಡೆ ಕರ್ಕೊಂಡೋಗಿದ್ದಾನೆ, ಸ್ವಲ್ಪ ಹೊತ್ತಲ್ಲಿ ಬರ್ತಾನೆ. ನನ್ನ ಈ ವ್ಯಾಪಾರವನ್ನು ನಮ್ಮ ಮಗನಿಗೂ ಹೇಳ್ಕೊಡ್ಬೇಕು ಅಂತಿದ್ದೀನಿ ಪಾರ್ವತಿ. ಇದೇನ್ರಿ ಇದು ಹೊಸದಾಗಿ ನನ್ ಜೊತೆ ಹೇಳ್ತಾ ಇದ್ದೀರಾ? ನೀನು ತಾಯಿಯಲ್ವಾ, ನಿನ್ ಜೊತೆ ಹೇಳ್ಬೇಕಲ್ವಾ? ನೀವು ಮಾಡುವಂತ ಈ ಹಸುವಿನ ವ್ಯಾಪಾರ ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮ್ಮ ಮಗನಾದ ಕೇಶವನಿಗೆ ಹೇಳ್ಕೊಡ್ತೀನಿ ಅಂತೀರಾ? ಇದು ನಂಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ ರೀ. ಪಾರ್ವತಿ, ಹಸುವಿನ ವ್ಯಾಪಾರ ಮಾಡೋದು ತಪ್ಪಿಲ್ಲ. ಇದ್ರಲ್ಲಿ ನೀನು ಒಂದು ವಿಚಾರವನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಹಾಗೆ ಹೇಳಿದಾಗ ಪಾರ್ವತಿ ದಿಮಾಕಿನಿಂದ, ಏನೋ ಆ ಹೊಸ ವಿಷಯ? ನೋಡುವವರಿಗೆ ನಾನು ಮಾಡುವುದು ವ್ಯಾಪಾರ ರೀತಿ ಕಾಣುತ್ತೆ, ಆದ್ರೆ ನಾನ್ ಮಾಡೋದು ಸಹಾಯ. ಆ ನೀವ್ ಹೇಳೋದು ಹೇಳ್ತೀರಾ, ನಾನ್ ಕೇಳ್ಕೊಂಡಿಲ್ಲೇ ನಿಂತ್ರೆ ಆಮೇಲೆ ನಿನ್ ಕೆಲ್ಸ ಮನೆ ಕೆಲ್ಸ ಅಂತ ಹೇಳ್ತೀರಾ. ನನ್ಗೆ ಇದೆಲ್ಲ ಯಾಕೆ? ನನ್ ಕೆಲ್ಸನ ನಾನೋಗ್ ನೋಡ್ತೀನಿ. ತಂದೆ ಮಗ ಸೇರ್ಕೊಂಡು ಯಾವ ವ್ಯಾಪಾರವನ್ನಾದ್ರೂ ಮಾಡಿ, ನನ್ಗೆ ಯಾಕೆ ರೀ ಇದೆಲ್ಲ ತಲೆನೋವು? ಹಾಗೆ ಅಂತ ಪಾರ್ವತಿ ಅಲ್ಲಿಂದ ಹೊರಟೋದ್ಲು. ಶಿವಯ್ಯ ಮನೆಯ ಒಳಗಿನಿಂದ ಕೊಟ್ಟಿಗೆಗೆ ಬಂದು ಅಲ್ಲಿರುವ ಹಸು ಎಮ್ಮೆಯನ್ನು ಲೆಕ್ಕ ಹಾಕ್ತಾ ಇದ್ರು. ಹೀಗೆ ಲೆಕ್ಕ ಹಾಕುವಾಗ ಅದರಲ್ಲಿ ಅವರ ಮಗನಾದ ಕೇಶವ ಹಸುನ ಮೇಯಿಸ್ಕೊಂಡ್ ಬಂದ. ಕೇಶವ, ಹೊಸದಾಗಿ ತಂದಿರುವ ಹಸು ನಿಂಗೆ ಸರಿಯಾಯ್ತಾ? ಇಲ್ಲಪ್ಪ, ಇವಾಗಷ್ಟೇ ಹೊಸದಾಗಿ ತಂದಿದ್ದೀರಾ. ಇನ್ನು ಸ್ವಲ್ಪ ದಿನದಲ್ಲಿ ನನ್ನ ಪ್ರೀತಿನ ಈ ಹಸು ಅರ್ಥ ಮಾಡ್ಕೊಳ್ಳುತ್ತೆ. ಕೇಶವ, ನೀನೇನು ಸಣ್ಣ ಹುಡುಗನಲ್ಲ, ನೀನು ಬೆಳೆದಿದೀಯ. ಇನ್ ಮುಂದೆ ನಮ್ಮ ವ್ಯಾಪಾರನ ನೀನೇ ನೋಡ್ಕೋಬೇಕು. ನೀನು ಈ ಹಸುಗಳ ಜೊತೆಗೆ ಇದ್ದು ಅವುಗಳ ವ್ಯಾಪಾರವನ್ನು ಮಾಡ್ಬೇಕು. ಸರಿಯಪ್ಪ, ಇವತ್ತು ಒಳ್ಳೆ ದಿನ, ನನ್ ಜೊತೆ ಸಂತೆಗೆ ಬಾ. ನಾನು ವ್ಯಾಪಾರ ಮಾಡೋದ್ನ ನೋಡಿ ಹೇಗೆ ವ್ಯಾಪಾರ ಮಾಡ್ಬೇಕು ಅಂತ ನಿನಗ್ ಕೂಡ ಗೊತ್ತಾಗುತ್ತೆ. ಅದರಿಂದ ಇವತ್ ನನ್ ಜೊತೆ ಬಾ. ನನ್ನ ರೀತಿನೇ ಬುದ್ಧಿವಂತಿಕೆಯಿಂದ ವ್ಯಾಪಾರ ಮಾಡ್ಬೋದು. ಅಪ್ಪ, ನನ್ಗೆ ವ್ಯಾಪಾರ ಮಾಡಕ್ಕೆ ಗೊತ್ತು. ಹೌದಾ? ನೀನ್ ಯಾವಾಗ ಸಂತೆಗ್ ಬಂದೆ? ನೀನು ಇದುವರೆಗೂ ಒಂದು ಹಸು ಎಮ್ಮೆನ ಕೂಡ ವ್ಯಾಪಾರ ಮಾಡ್ಲಿಲ್ಲ. ಹಾಗಿರುವಾಗ ವ್ಯಾಪಾರ ಮಾಡಕ್ಕೆ ಗೊತ್ತು ಅಂತ ಹೇಳ್ತೀಯಾ? ನೀನು ವ್ಯಾಪಾರ ಮಾಡ್ತೀಯೋ ಇಲ್ವೋ ನನಗೆ ಗೊತ್ತು. ಅಯ್ಯೋ ಅಪ್ಪ, ನಾನು ಹೇಳ್ತಾ ಇದ್ದೀನಲ್ವಾ, ನನಗೆ ಹಸುಗಳ ವ್ಯಾಪಾರ ಮಾಡ್ಲಿಕ್ಕೆ ಗೊತ್ತು. ಕಡಿಮೆ ಬೆಲೆಗೆ ತಗೋಬೇಕು, ಆಮೇಲೆ ಸಂತೆಯಲ್ಲಿ ಅಧಿಕ ಲಾಭಕ್ಕೆ ಮಾರ್ಬೇಕು, ಅಷ್ಟೇ ತಾನೇ? ಅಷ್ಟೇ ಕಣಪ್ಪ.
ಆದ್ರೆ ವ್ಯಾಪಾರ ಮಾಡುವಾಗ ಬುದ್ಧಿವಂತಿಕೆಯಿಂದ ಮಾತಾಡ್ಬೇಕು, ಅದೇ ಮುಖ್ಯ. ಹಸುನ ತಗೊಳ್ಳೋರು ತುಂಬಾ ಪ್ರಶ್ನೆಗಳನ್ನ ಕೇಳ್ತಾರೆ. ಅದೆಲ್ಲ ನನಗೆ ಗೊತ್ತಪ್ಪ, ನೀವು ಮನೆಯಲ್ಲೇ ಇರಿ, ನಾನು ಹಸುಗಳನ್ನ ಕರ್ಕೊಂಡು ಸಂತೆಗೆ ಹೋಗಿ ಬರ್ತೀನಿ. ಇಲ್ಲಿ ನೋಡಪ್ಪ, ಇದುವರೆಗೂ ನೀನು ವ್ಯಾಪಾರ ಎಲ್ಲ ಮಾಡ್ಲೇ ಇಲ್ಲ. ಅದರಿಂದ ಇವತ್ತೊಂದಿನ ನಾನ್ ಬರ್ತೀನಿ ನಿನ್ ಜೊತೆ. ನೀನು ನನ್ ಜೊತೆ ಇದ್ಕೊಂಡು ಎಲ್ಲ ವ್ಯಾಪಾರ ಲೆಕ್ಕಾಚಾರವನ್ನು ನೋಡ್ಕೋ, ಆಮೇಲೆ ನಾಳೆಯಿಂದ ನೀನೇ ಹೋಗು. ಹಾಗೆ ಹೇಳಿದಾಗ ಮಗನಿಗೆ ಕೋಪ ಬಂತು. ಅವನು, ಅಪ್ಪ, ನೀವು ಮಾಡೋದು ದೊಡ್ಡ ಬ್ರಹ್ಮವಿದ್ಯೆ ಅಲ್ಲ, ಅದ್ನ ನನ್ನಿಂದ ಕಲ್ತ್ಕೊಳಕ್ಕಾಗುತ್ತೆ, ನಾನೇ ಇವತ್ತು ಹೋಗ್ತೀನಿ, ನನಗೆ ಎಲ್ಲ ಕೆಲ್ಸನೂ ಸುಲಭವಾಗಿ ಗೊತ್ತು ಹಾಗೆ ಅಂತ ಜೋರಾಗಿ ಹೇಳಿದ. ಆ ಮಾತನ್ನು ಕೇಳಿ ಕೇಶವನಿಗೆ ಬೇಜಾರಾಯಿತು. ಅವರು ಅವರ ಮನಸ್ಸೊಳಗೆ ಆಲೋಚನೆ ಮಾಡಿದ್ರು, ಇವನಿಗೆ ಇವನು ಒಳ್ಳೆ ವ್ಯಾಪಾರ ಮಾಡ್ತಾನೆ ಎನ್ನುವ ಗರ್ವ ಬಂದಿದೆ, ಅದ್ರಿಂದ ನಾನು ಹೇಳುವ ಮಾತು ಇವನು ಕಿವಿಗೆ ಹಾಕಿಕೊಳ್ತಾ ಇಲ್ಲ. ಸರಿ, ಇವತ್ತೊಂದಿನ ಇವನ್ನ ಸಂತೆಗೆ ಕಳಿಸ್ತೀನಿ, ಇವನೊಬ್ನೇ ಹೋಗಿ ಸಂತೆಯಲ್ಲಿ ವ್ಯಾಪಾರವನ್ನು ಮಾಡ್ಕೊಂಬರ್ಲಿ. ಹಾಗೆ ಹೋಗಿ ವ್ಯಾಪಾರ ಮಾಡ್ಕೊಂಬಂದ್ರೇನೆ ವ್ಯಾಪಾರ ಅಂದ್ರೆ ಏನು ಅಂತ ಇವನಿಗೆ ಕೂಡ ಗೊತ್ತಾಗೋದು. ಹೀಗೆ ತೀರ್ಮಾನವನ್ನು ತೆಗೆದುಕೊಂಡು ಕೇಶವನ ಜೊತೆ, ಸರಿಯಪ್ಪ ಆಯ್ತು, ಹಸುಗಳನ್ನ ಕರ್ಕೊಂಡು ನೀನೊಬ್ನೇ ಹೋಗು, ಆದ್ರೆ ಹೇಗೆ ಹೋಗ್ತೀಯಾ? ಅಯ್ಯೋ ಅಪ್ಪ, ನಾನು ಒಬ್ನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಲ್ವಾ? ಅಪ್ಪ, ನೀವೇ ನೋಡ್ಕೊಳ್ಳಿ, ಸಂತೆಗೆ ಹೋಗಿ ಹೇಗೆ ಹಸುನ ವ್ಯಾಪಾರ ಮಾಡಿ ಬರ್ತೀನಿ ಅಂತ. ಸರಿ, ನಾನೋಗಿ ಸಿದ್ಧವಾಗಿ ಬರ್ತೀನಿ, ಎಲ್ಲವನ್ನೂ ಸಿದ್ಧ ಮಾಡಿ ಇಡಿ ಹಾಗೆ ಅಂತ ಹೇಳಿದಾಗ ಶಿವಯ್ಯ ಎತ್ತಿನ ಗಾಡಿ ಹಿಂದೆ ಒಂದು ಎತ್ತನ್ನು ಕೂಡ ಕಟ್ಟಿ ಇಟ್ಟ. ಮನೆ ಒಳಗೆ ಹೋದ ಕೇಶವ ಚಿನ್ನವನ್ನು ಹಾಕಿಕೊಂಡು ಸಂತೆಗೆ ಹೊರಟ. ಹೀಗೆ ಅವನು ಅಡವಿ ಮಾರ್ಗದಲ್ಲಿ ಸಂತೆಗೆ ಹೋಗ್ತಾ ಇದ್ದಾಗ ಅರವಿಂದ್, ರಾಮಯ್ಯ, ಭೀಮಯ್ಯ ಎನ್ನುವ ಮೂವರು ಕಳ್ಳರು ಒಬ್ಬರೇ ಯಾರು ಬರ್ತಾರೆ ಅಂತ ಕಾಯ್ತಾ ಇದ್ರು. ಆವಾಗ್ಲೇ ಒಬ್ಬನೇ ಬರುವ ಕೇಶವ ಅವರ ಕಣ್ಣಿಗೆ ಬಿದ್ದ. ಅವರು ಕೇಶವನನ್ನು ನೋಡಿ, ಗೋವಿಂದು, ಭೀಮಣ್ಣ, ನಾನು ಹೇಳದ್ನ ಸರಿಯಾಗಿ ಕೇಳ್ಕೊಳ್ಳಿ. ನೀವು ದೊಣ್ಣೆ ತೋರಿಸಿ ಬೆದರಿಸಿದ್ರೆ ಚಿನ್ನ ಮಾತ್ರ ಸಿಗೋದು. ನಮಗೆ ಬೇಕಾಗಿದ್ದು ಕೂಡ ಚಿನ್ನ ತಾನೇ. ಚಿನ್ನ ಮಾತ್ರ ಅಲ್ಲ, ನಮಗೆ ಹಸು ಕೂಡ ಬೇಕು. ಹೌದೌದು, ಎತ್ತಿನ ಗಾಡಿ ಕೂಡ ಬೇಕು. ಹಸುನ ಸಂತೆಯಲ್ಲಿ ಮಾರ್ಬಿಡೋಣ. ಎತ್ತಿನ ಗಾಡಿ ಯಾಕೋ? ಅಯ್ಯೋ ಪೆದ್ದ, ಆ ಎತ್ತಿನ ಗಾಡಿಗೆ ಏನಿದೆ ಸರಿಯಾಗಿ ನೋಡು. ಹಾಗೆ ಹೇಳಿದಾಗ ಭೀಮಣ್ಣ ನೋಡಿದ ಎತ್ತಿನ ಗಾಡಿಯ ಮುಂದೆ ಎರಡು ಹಸುಗಳಿತ್ತು. ಹೌದು ಕಣೋ, ಒಂದು ಹಸು ಮಾತ್ರ ಅಲ್ಲ, ಮೂರು ಹಸುಗಳಿದೆ. ಅದಕ್ಕೆ ನಾನು ಹೇಳಿದಂಗೆ ಮಾಡಿ. ಹೀಗೆ ದಾಮೋದರ ಏನ್ ಮಾಡ್ಬೇಕು ಅಂತ ವಿವರವಾಗಿ ಹೇಳಿದ. ಗೋವಿಂದ, ಭೀಮಣ್ಣ ಶ್ರದ್ಧೆಯಿಂದ ಕೇಳಿದ್ರು. ಅವರಿಗೆ ಏನ್ ಮಾಡ್ಬೇಕು ಅಂತ ಅರ್ಥವಾಯಿತು. ಕೇಶವ ಸುತ್ತಮುತ್ತ ಗಮನಿಸದೆ ಮುಂದೆ ಹೋಗ್ತಾ ಇದ್ದ. ಗೋವಿಂದು ಎನ್ನುವ ಕಳ್ಳ ನಿಧಾನವಾಗಿ ಗಾಡಿಯ ಹಿಂದೆ ಬಂದು ಎತ್ತಿನ ಗಾಡಿಯ ಹಿಂದೆ ಇರುವ ಹಸುವನ್ನು ಬಿಚ್ಕೊಂಡೋದ. ಕೇಶವ ಮುಂದೆ ಗಾಡಿನ ಓಡಿಸುತ್ತಾ, ಇವತ್ತು ಹೇಗಾದ್ರೂ ಈ ಹಸುನ ಅಧಿಕ ಲಾಭಕ್ಕೆ ಸಂತೆಯಲ್ಲಿ ಮಾರಿ ನನಗೂ ವ್ಯಾಪಾರ ಮಾಡ್ಲಿಕ್ಕೆ ಗೊತ್ತು ಅಂತ ತಂದೆಗೆ ತೋರಿಸ್ಬೇಕು. ಕೇಶವ ಎತ್ತಿನ ಗಾಡಿ ಹಿಂದೆ ತಿರುಗಿ ನೋಡಿದ. ಹಿಂದೆ ಹಸು ಇರ್ಲಿಲ್ಲ. ಅದನ್ನು ನೋಡಿ ಕೇಶವ ತುಂಬಾನೇ ಗೊಂದಲದಿಂದ ಗಾಡಿಯನ್ನು ನಿಲ್ಲಿಸಿ ಗಾಡಿಯ ಹಿಂದೆ ಬಂದು ನಿಂತು ಸುತ್ತಮುತ್ತ ನೋಡ್ತಾ ಇದ್ದ. ಹಸು ಎಲ್ಲಿ ಹೋಯ್ತು ಅಂತ ಅವನಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಅದನ್ನು ಗಮನಿಸಿದ ಭೀಮಣ್ಣ ಬಂದು ಗಾಡಿಯನ್ನು ಹತ್ತಿ, ನೀವು ಹಸುನ ತಾನೇ ಹುಡುಕ್ತಾ ಇದ್ದೀರಾ? ಆ ಹೌದೌದು, ನೀವು ನೋಡಿದ್ರಾ? ಆ ನಾನ್ ನೋಡಿದೆ, ಇವಾಗಷ್ಟೇ ಒಬ್ಬ ವ್ಯಕ್ತಿ ಬಂದು ಬಿಳಿ ಬಣ್ಣದ ಹಸುನ ಆ ಕಡೆ ಕರ್ಕೊಂಡೋದ. ಇಲ್ಲೇ ಇರಿ, ನಾನು ಹೋಗಿ ಆ ವ್ಯಕ್ತಿನ ಹಸುನ ಕರ್ಕೊಂಬರ್ತೀನಿ. ಹಾಗೆ ಹೇಳಿದಾಗ ಕೇಶವ, ಆ ಸರಿ ಸರಿ, ನಾನು ಇಲ್ಲೇ ಇರ್ತೀನಿ, ಬೇಗ ಕರ್ಕೊಂಬನ್ನಿ. ಹೀಗೆ ಭೀಮಣ್ಣ ಎತ್ತಿನ ಗಾಡಿಯನ್ನು ಓಡಿಸ್ಕೊಂಡೋದ. ಹೀಗೆ ಸಮಯ ಕಳೀತಾ ಇತ್ತು. ಕೇಶವನಿಗೆ ಏನೂ ಅರ್ಥವಾಗಲಿಲ್ಲ. ಭೀಮಣ್ಣ ಬಾರದಿರುವಾಗ ಅವನಿಗೆ ನಿಜವಾದ ಸಂಗತಿ ಅರ್ಥವಾಯಿತು. ಗೊಂದಲದಿಂದ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಆಗ ದಾಮೋದರ ಕೂಡ ತುಂಬಾ ಚಿಂತೆಯಲ್ಲಿ ಇರುವ ಹಾಗೆ ಕೂತಿದ್ದ. ಅವನನ್ನು ಗಮನಿಸಿದ ಕೇಶವ ಅವನ ಬಳಿ ಹೋದ. ಅಣ್ಣ, ಯಾಕೆ ಅಳ್ತಾ ಇದ್ದೀರಾ? ವಜ್ರ ಇರುವ ಬ್ಯಾಗು ಬಾವಿಯಲ್ಲಿ ಬಿದ್ರೆ ಅಳದೆ ಯಾರಾದ್ರೂ ಕೂತಿರ್ತಾರಾ? ಏನು, ವಜ್ರದ ಬ್ಯಾಗು ಬಾವಿಯಲ್ಲಿ ಬಿತ್ತ? ಹೌದು, ಯಾರ್ ನೀವು, ಎಲ್ಲಿಂದ ಬರ್ತಿದ್ದೀರಾ? ನಾನೊಬ್ಬ ವಜ್ರದ ವ್ಯಾಪಾರಿ. ವ್ಯಾಪಾರ ಮುಗಿಸ್ಕೊಂಡ್ ಬರುವಾಗ ನನಗೆ ತುಂಬಾನೇ ದಾಹ ಆಯಿತು. ಅದ್ರಿಂದ ಈ ತೋಡಲ್ಲಿ ನೀರ್ ನೋಡಿ ಕುಡಿಯೋಣ ಅಂತ ಕುಡಿಲಿಕ್ಕೋದೆ. ನೀರನ್ನು ನೋಡಿದ ಸಂತೋಷದಲ್ಲಿ ನಾನು ವೇಗವಾಗಿ ನೀರ್ ಕುಡಿಯೋಣ ಅಂತ ಹೋಗಿದಾಗ ನನ್ನ ಕೈಯಲ್ಲಿದ್ದ ವಜ್ರದ ಬ್ಯಾಗು ನೀರಲ್ಲೇ ಬಿದ್ದೋಯ್ತು. ಅಯ್ಯೋ, ಅದಕ್ಕೆ ಯಾಕೆ ನೀವು ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ನೀರೊಳಗೆ ಇಳಿದು ನೀರಲ್ಲಿ ಬಿದ್ದಿರುವ ವಜ್ರವನ್ನು ಹುಡ್ಕೊಂಡ್ ಬನ್ನಿ. ಅಯ್ಯೋ, ನೀರೊಳಗೆ ಇಳಿದು ಈಜಲಿಕ್ಕೆ ನನಗೆ ಈಜು ಬರದಿಲ್ವೇ? ಅದಕ್ಕೆ ತಾನೇ ಇಲ್ಲಿ ಕೂತು ಅಳ್ತಾ ಇದ್ದೀನಿ. ಬಾವಿ ನೋಡಿದ್ರೆ ತುಂಬಾ ಆಳವಾಗಿ ಇರುವ ರೀತಿ ಕಾಣ್ತಾ ಇದೆ. ನೀವು ನನಗೆ ಸಹಾಯ ಮಾಡಿದ್ರೆ ನಾನ್ ನಿಮ್ಗೆ ಸ್ವಲ್ಪ ವಜ್ರ ಕೊಡ್ತೀನಿ. ಹಾಗೆ ಅಂತ ಹೇಳಿದಾಗ ಕೇಶವ ತನ್ನೊಳಗೆ ತಾನೇ, ಮನೆಯಿಂದ ಬರುವಾಗ ಎತ್ತಿನ ಗಾಡಿ ಇತ್ತು, 3 ಹಸುಗಳಿತ್ತು. ಇವಾಗ ನನ್ನ ಕೈಯಲ್ಲಿ ಏನೂ ಇಲ್ಲ. ಬರೀ ಕೈ ಬೀಸ್ಕೊಂಡು ಮನೆಗೆ ಹೋದ್ರೆ ಆಮೇಲೆ ತಂದೆ ನನ್ನ ಒಡ್ದೆ ಓಡಿಸ್ಬಿಡ್ತಾರೆ. ಅಂದ್ರೆ ಕೈಗೆ ಏನ್ ಸಿಗುತ್ತೋ ಅದ್ರಲ್ಲೇ ಹೊಡಿಬೋದು. ಈ ಬೆಲೆ ಬಾಳುವ ವಜ್ರನ ಮನೆಗೆ ತಗೊಂಡೋದ್ರೆ ಹಸುಗಳನ್ನೆಲ್ಲ ಮಾರಿ ಈ ವಜ್ರನ ತಂದಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೋಬೋದು. ಆಗ ಅವರು ಕೂಡ ಸಂತೋಷ ಪಡ್ತಾರೆ. ಏನಾದ್ರೂ ಸರಿ, ವಜ್ರನ ತಗೊಂಡೋಗ್ಬೇಕು, ಆವಾಗ್ಲೇ ಅವ್ರು ನನ್ನ ಮೆಚ್ಕೊಳ್ತಾರೆ. ಹೀಗೆ ಕೇಶವ ದಾಮೋದರನ ಮಾತಿಗೆ ಒಪ್ಪಿಕೊಂಡು, ಆ ಸರಿ ಅಯ್ಯ, ನಾನೇ ನೀರೊಳಗೆ ಇಳಿದು ನಿಮ್ಗೆ ವಜ್ರ ತರ್ತೀನಿ. ಇಲ್ ನೋಡಪ್ಪ, ಹೀಗೆ ಚಿನ್ನ ಬಟ್ಟೆ ಎಲ್ಲ ಹಾಕೊಂಡೋದ್ರೆ ನೀರೊಳಗೆ ಇಳಿದು ಚೆನ್ನಾಗಿ ಈಜಲಿಕ್ಕಾಗಲ್ಲ, ಇಲ್ಲ ಎಲ್ಲ ಬಿಚ್ಚಿಟ್ಟಿ ಹೋಗು. ಹಾಗೆ ಹೇಳುವಾಗ ಕೇಶವ ಕೂಡ ಒಪ್ಪಿಕೊಂಡು ಚಿನ್ನ ಬಟ್ಟೆಯನ್ನೆಲ್ಲ ಬಿಚ್ಚಿಟ್ಟು ನೀರೊಳಗೆ ಈಜಲಿಕ್ಕೋದ. ತುಂಬಾ ಹೊತ್ತು ಹುಡುಕಿ ಹುಡುಕಿ ಅವನಿಗೆ ಸಾಕಾಯ್ತು. ಅಷ್ಟರಲ್ಲಿ ದಾಮೋದರ ಅಲ್ಲಿಂದ ಮಾಯವಾದ. ಕೇಶವ ಸ್ವಲ್ಪ ಸಮಯ ಹುಡುಕಿ ಆನಂತರ ದಾಮೋದರನನ್ನು ನೋಡಿದ. ಅಲ್ಲಿ ದಾಮೋದರ ಇರಲಿಲ್ಲ. ಆನಂತರ ಅವನ ಚಿನ್ನ ಮತ್ತು ಬಟ್ಟೆಯನ್ನು ನೋಡಿದ. ಅಲ್ಲಿ ಅವುಗಳು ಕೂಡ ಇರಲಿಲ್ಲ. ಆವಾಗ್ಲೇ ಕೇಶವನಿಗೆ ತಾನು ಪೂರ್ತಿಯಾಗಿ ಮೋಸ ಹೋಗಿದ್ದೀನಿ ಅಂತ ಅರ್ಥ ಆಯ್ತು. ಅವನು ಹಿಂದೆ ತಿರುಗಿ ನೋಡದೆ ಮನೆಗೆ ಹೊರಟು ಬಂದ. ದಾರಿಯಲ್ಲಿ ಬರುವಾಗ ಅವನನ್ನು ನೋಡುವವರೆಲ್ಲ ಕೇವಲವಾಗಿ ನಗ್ತಾ ಇದ್ರು. ತಂದೆಗೆ ನಡೆದ ವಿಚಾರವನ್ನು ಹೇಳಿ ತುಂಬಾನೇ ದುಃಖ ಪಡ್ತಾ ಇದ್ದ. ಮಗನೇ ಕೇಶವ, ದೊಡ್ಡವರು ಹೇಳುವ ಮಾತನ್ನು ಕೇಳ್ಬೇಕೋ, ಹಾಗೆ ಕೇಳದಿದ್ದರೆ ಜೀವನದಲ್ಲಿ ತುಂಬಾನೇ ಕಷ್ಟಗಳನ್ನು ಪಡ್ತೀಯಾ. ಮಗನಾದ ಕೇಶವನನ್ನು ಹತ್ರಕ್ಕೆ ಕರ್ಕೊಂಡ. ಆನಂತರ ತಂದೆಯ ಮಾತನ್ನು ಕೇಳ್ಕೊಂಡು ತಂದೆ ಜೊತೆ ಕೆಲಸವನ್ನು ಮಾಡಿಕೊಂಡು ಇದ್ದ ಕೇಶವ. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.
ಭೂಪಾಲಪಳ್ಳಿ ಎನ್ನುವ ಗ್ರಾಮದಲ್ಲಿ ಜಮೀನ್ದಾರ ಕುಟುಂಬಕ್ಕೆ ಸೇರಿದ ಸುವರ್ಣ, ವಿಶ್ವಂ ಎನ್ನುವ ದಂಪತಿಗಳಿದ್ರು. ದೊಡ್ಡ ಮನೆ, 1 ಎಕರೆ ಜಾಗ, ಲೆಕ್ಕಕ್ಕೆ ಮೀರಿದ ಆಸ್ತಿ ಹಣ. ಸುವರ್ಣನಿಗೆ ತಿನ್ನೋದು ಅಂದ್ರೆ ತುಂಬಾ ಇಷ್ಟ. ಯಾವಾಗ ನೋಡಿದ್ರು ಏನಾದ್ರೂ ಒಂದು ತಿಂತಾನೇ ಇರೋದು. ವಿಶ್ವಂಗೆ ದಾನ ಧರ್ಮ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಈ ದಂಪತಿಗಳಿಗೆ ವೈದೇಹಿ, ಕಾವೇರಿ ಎನ್ನುವ ಮಗಳಿದ್ರು. ಅಕ್ಕ ತಂಗಿಯರು ಯಾವಾಗ ನೋಡಿದ್ರು ಗಲಾಟೆ ಮಾಡ್ತಾನೆ ಇರ್ತಾರೆ. ಇವರಿಗೆ ಮದುವೆ ಮಾಡ್ಬೇಕು ಅಂತ ಸುವರ್ಣ, ನೀನು ತಿನ್ನೋದ್ನ ನಿಲ್ಸಿದ್ರೆ ನಮ್ಮ ಹೆಣ್ಮಕ್ಳ ಮದುವೆ ಬಗ್ಗೆ ಮಾತಾಡ್ಬೋದು. ಮಾತಾಡೋದು ನಿಮ್ ಬಾಯಿ, ತಿಂತಿರೋದು ನನ್ ಬಾಯಿ, ಇದ್ರಲ್ಲಿ ನನ್ ಬಾಯಿಗೇನ್ ಕೆಲ್ಸ? ನಮ್ಮ ಹೆಣ್ಮಕ್ಳಿಗೆ ಸಂಬಂಧ ನೋಡಿದೀನಿ, ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಾಡ್ರಿ, ಅದ್ಯಾಕ್ ನನ್ಗೆ ಹೇಳ್ತೀರಾ? ಅದಲ್ಲ ಸುವರ್ಣ, ನಮಗೆ ಬರುವಂತಹ ಅಳಿಯಂದ್ರ ಬಗ್ಗೆ ನಿನಗೂ ತಿಳ್ಕೋಬೇಕು ಅಂತ ಅನ್ಸಲ್ವಾ? ನನಗೆ ಹಾಗೆ ಅನ್ಸೋದಿಲ್ಲ ಅಂದ್ರೆ ನನ್ ಮನ್ಸು ನಾನು ನಿಮ್ನ ಎಷ್ಟು ನಂಬಿದೀನಿ ಅಂತ ನೀವೇ ಅರ್ಥ ಮಾಡ್ಕೊಳ್ರಿ ಹಾಗೆ ಅಂತ ಹೇಳಿದ್ಲು. ಸಂತೋಷದಿಂದ ವಿಶ್ವಂ ಹೊರಟೋದ. ಒಳ್ಳೆ ಮುಹೂರ್ತ ದಿನ ನೋಡಿ ಸುಧಾಕರ್ ವೈದೇಹಿಗೆ ಹಾಗೇನೆ ಎರಡನೇ ಮಗಳಾದ ಕಾವೇರಿ ಸಂಪತ್ ಜೊತೆ ಮದ್ವೆ ಮಾಡಿದ್ರು. ಸುಧಾಕರ್ ಆಫೀಸಲ್ಲಿ ಕೆಲ್ಸ ಮಾಡ್ತಿದ್ದ. ಸಂಪತ್ ಒಳ್ಳೆ ರೈತನಾಗಿ ಕೈ ತುಂಬಾ ಸಂಪಾದನೆ ಮಾಡ್ತಾ ಇದ್ರು. ಅಂದ್ರೆ ನನ್ನ ಹೆಣ್ಮಕ್ಳಿಗೆ ಯಾವ ಕಷ್ಟ ಕೊಡದೆ ಚೆನ್ನಾಗಿ ಜೀವನ ಮಾಡ್ಕೊಂಡಿರಿ, ಇರುವುದರಲ್ಲಿ ತೃಪ್ತಿಯಾಗಿ ಜೀವನ ಮಾಡಿ ಹಾಗೆ ಹೇಳಿ ಹೆಣ್ಣು ಮಕ್ಕಳನ್ನು ಗಂಡನ ಮನೆಗೆ ಕಳ್ಸ್ಕೊಟ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಸಿಟಿಯಲ್ಲಿ ಗಂಡನ ಮನೆಯಲ್ಲಿ ಜೀವನ ಮಾಡ್ತಾ ಇರುವ ವೈದೇಹಿ ಹೇಳಿದ ಮಾತನ್ನು ಸುಧಾಕರ್ ಆಶ್ಚರ್ಯದಿಂದ, ಏನಾದ್ರೂ ಹುಚ್ಚ ವೈದೇಹಿ, 10 ದಿನ ನಾನು ರಜೆ ಮಾಡ್ಬೇಕಾ? ನೀವು ನನ್ನ ಪೆದ್ದಿ ಹುಚ್ಚಿ ಏನ್ ಬೇಕಾದ್ರೂ ತಿಳ್ಕೊಳ್ಳಿ, ನನಗ್ ಗೊತ್ತಿಲ್ಲ. ನೀವು 10 ದಿನ ರಜೆ ಮಾಡ್ಬೇಕು, ನನಗೆ ನನ್ನ ತಾಯಿ ಮನೆಗೆ ಹೋಗ್ಬೇಕು, ನನ್ನ ಕರ್ಕೊಂಡೋಗಿ. ನಿನ್ ತಾಯಿ ಮನೆಗ? ಇದು ತುಂಬಾ ಚೆನ್ನಾಗಿದೆ. 10 ದಿನ ರಜೆ ಮಾಡ್ಕೊಂಡು ಹೋಗೋಷ್ಟು ಏನಾದ್ರೂ ಹಬ್ಬ ಇದೆಯಾ? ಹಬ್ಬದ ವಿಷಯ ನಮಗೆ ಯಾಕೆ ರೀ? ನಾವು 10 ದಿನ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. 10 ದಿನ ನಾವು ಅಲ್ಲೇ ಇದ್ದು ನನ್ನ ತಾಯಿ ಹೇಳಿದ ಹಾಗೆ ಆಸ್ತಿನ ನಮ್ಮ ಹೆಸರಲ್ಲೇ ಬರ್ಕೊಂಡ್ ಬರ್ತೀವಿ. ಏನು ವೈದೇಹಿ ನೀನ್ ಹೇಳೋದು? ನಿನ್ ತಾಯಿ ಮನೆ ಆಸ್ತಿನ ನಾವೇಗೆ ಸಂಪಾದನೆ ಮಾಡೋದು? ನನಗೇನು ಅರ್ಥನೇ ಆಗ್ತಿಲ್ಲ. ನಮ್ ತಾಯಿ ಹೆಸರಲ್ಲಿ ತುಂಬಾ ಆಸ್ತಿ ಇದೆ ಅಂತ ನಿಮ್ಗೆ ಗೊತ್ತು ತಾನೆ? ಆಸ್ತಿ ಮಾತ್ರನಾ? ನಿಮ್ಮಮ್ಮ ತುಂಬಾನೂ ತಿಂತಾರೆ. ಅವರ ಆ ಗುಣನೇ ನಮಗೆ ವರವಾಗಿ ಬಂದಿರೋದು. ಹೀಗೆ ಮಾತಾಡ್ತಾ ಇರುವಾಗ ಸುಧಾಕರನಿಗೆ ಕಾಲ್ ಬಂತು. ಆನಂದ್ ಕಾಲಿಂಗ್ ಅಂತ ಬರ್ತಿತ್ತು. ಆನಂದ್ ಸುಧಾಕರನಿಗೆ ಕೊಲೀಗ್. ಆನಂದ್ ಸುಧಾಕರನ ಮನೆ ಕೆಳಗೆ ನಿಂತ್ಕೊಂಡು ಕಾಲ್ ಮಾಡ್ತಿದ್ದ. ಇಲ್ಲಿ ನೋಡು ವೈದೇಹಿ, ನನಗೆ ತುಂಬಾ ಕೆಲ್ಸ ಇದೆ. ನೀನೇನು ಮಹಾರಾಣಿ, ನಿನಗೆ ಯಾವ ಕೆಲ್ಸನೂ ಇಲ್ಲ. ಅದನ್ನು ಮೀರಿ ಕೂಡ ನಾನೇನಾದ್ರೂ ಹೇಳಿದ್ರೆ ತಂದಿದ್ದೀನಲ್ವ ವರದಕ್ಷಿಣೆ, ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತೀಯ. ಅದಲ್ಲ ರೀ, ಇವಾಗ ನನ್ ಮಾತ್ ಕೇಳಿದ್ರೆ ನನಗೆ ಇರುವ ಕೆಲ್ಸನೂ ಹೋಗಿ ನಾನು ಭಿಕ್ಷೆ ಎತ್ಬೇಕು. ಹೀಗೆ ಕೆಲ್ಸಕ್ಕೆ ಹೊರಟೋದ ಸುಧಾಕರ್. ಹೀಗೆ ಸಮಯ ಕಳೀತಾ ಇತ್ತು. ಹೊಲದಲ್ಲಿ ಕೆಲಸ ಮಾಡುವ ತನ್ನ ಗಂಡನನ್ನು ನೋಡಲು ಕಾವೇರಿ ಟಿಫಿನ್ ಬಾಕ್ಸ್ ತೆಗೆದುಕೊಂಡು ಬಂದ್ಲು. ಒಂದು ಮರದ ಕೆಳಗೆ ನಿಂತ್ಕೊಂಡು, ರೀ ಊಟ ತಂದಿದ್ದೀನಿ ಬನ್ರಿ ಹಾಗೆ ಅಂತ ಕರೆದ್ಲು. ಸಂಪತ್ ಮರದ ಕೆಳಗೆ ಕೂತ್ಕೊಂಡು ಊಟವನ್ನು ಮಾಡ್ತಾ ಇದ್ದ. ಕಾವೇರಿ ಮಾತನಾಡಲು ಆರಂಭಿಸಿದ್ಲು. ಏನ್ರಿ, ಒಂದು 10 ದಿನದ ನಂತರ ನಿಮ್ ಕೈಗೆ ಒಂದು 10 ಲಕ್ಷ ಬಂದ್ರೆ ಏನ್ ಮಾಡ್ತೀರಾ?
10 ಲಕ್ಷಣ ಹಗಲ್ ಕನ್ಸು ಕಾಣ್ಬೇಡ ಕಾವೇರಿ. ಹಗಲ್ ಕನ್ಸಲ್ಲ ರೀ, ನೀವು ಮನ್ಸ್ಪಟ್ರೆ ಮಾತ್ರ ಈ ಕನ್ಸು ನಿಮ್ ಕೈಯಾರೇನೆ ನೆರವೇರುತ್ತೆ. ನಿಮ್ ಕೈಯಲ್ಲಿ 10 ಲಕ್ಷ ಇರುತ್ತೆ. ತಿನ್ನುವಾಗ ಏನ್ ಕಾವೇರಿ? ನನಗೆ ನೀವು ಸಿಕ್ಕಿದ್ದು ಇವಾಗ ಅಲ್ವಾ ರೀ, ಅದಕ್ಕೇನೆ ಇವಾಗ ಹೇಳ್ತಾ ಇದ್ದೀನಿ. ಸರಿ ಹೇಳು, ನಿನ್ನ ಹಗಲು ಕನಸು ಬಗ್ಗೆ ಕೇಳೋಣ. ನಮ್ ತಾಯಿ ಹೆಸರಲ್ಲಿರುವ ಆಸ್ತಿ ಬಗ್ಗೆ ಗೊತ್ತು ತಾನೇ? ನಿಮ್ಮ ತಾಯಿ ತಿನ್ನುವಂತಹ ತಿಂಡಿ ಬಗ್ಗೆ ಕೂಡ ಗೊತ್ತು. ವಿಷಯ ಏನು ಅಂತ ಹೇಳು. ನಿಮಗೆ ಹೇಗೋ ಅಡಿಗೆ ಮಾಡಕ್ಕೆ ಗೊತ್ತು, ರುಚಿಯಾಗಿ ಅಡಿಗೆ ಮಾಡ್ತೀರಾ. ಅದೆಲ್ಲ ನನಗ್ ಗೊತ್ತು, ಹೇಳು. ಆಗ ವಿಷಯನ ನೀನ್ ನನ್ ಜೊತೆ ಹೇಳ್ತೀಯಾ ಇಲ್ವಾ? ನೀವು ಅಡಿಗೆ ಭಟ್ಟನಾಗಿ ಸ್ವಲ್ಪ ದಿನ ನಮ್ಮನೇಲಿ ಕೆಲಸ ಮಾಡ್ಬೇಕು. ನಿಮ್ಮ ಕೈ ರುಚಿ ಬಲೆಯಲ್ಲಿ ನಮ್ ತಾಯಿನ ಬೀಳಿಸ್ಬೇಕು. ಆಸ್ತಿನ ನಿಮ್ಮ ಹೆಸರಲ್ಲಿ ಬರ್ಕೋಬೇಕು. ಏನ್ ಕಾವೇರಿ, ನಿಮ್ಮ ಅಕ್ಕನವರು ಇದ್ದಾರಲ್ವಾ, ಅವರು ಕೂಡ ನಮ್ಮ ರೀತಿ ಆಲೋಚನೆ ಮಾಡ್ತಾರೆ ತಾನೆ? ಅದಕ್ಕೆ ರೀ ನಾನು ಹೇಳೋದು, ನಾವು ಅವ್ರಕ್ಕಿಂತ ಮುಂದೆ ಹೋಗಿ ಇರ್ಬೇಕು. ಇದೆಲ್ಲ ನಡೆಯುತ್ತಾ? ನಮ್ಮ ಹೊಲದಲ್ಲೇ ಕೆಲಸ ಮಾಡ್ಕೊಂಡು ನಾವು ಸಂತೋಷವಾಗಿದ್ದೀವಿ, ಇದ್ರಲ್ಲೇ ನಾವು ಸಂತೋಷವಾಗಿ ಇರ್ಬೋದಲ್ವಾ? ನಾನು ಹೇಳೋ ಮಾತು ನೀವು ಕೇಳಿದ್ರೇನೆ ನಾವಿಬ್ರು ಮಾತಾಡೋದು, ಇಲ್ಲದಿದ್ರೆ ಮೌನವ್ರತನೇ. ನಿಮಗೆ ಅಡಿಗೆ ಮಾಡೋದಿಲ್ಲ, ಬಟ್ಟೆ ಒಗೆಯೋದಿಲ್ಲ, ಏನು ಮಾಡೋದಿಲ್ಲ. ಹೀಗೆ ಕಾವೇರಿ ಅವನನ್ನು ಎದುರಿಸಿದಾಗ ಅವನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಸರಿ ಕಾವೇರಿ, ಹಾಗಾದ್ರೆ ನಾಳೆನೇ ಹೊರಡೋಣ. ಮಾತು ಕೇಳಿ ಕಾವೇರಿ ಕೂಡ ಸಂತೋಷಪಟ್ಲು. ಅದು ಟ್ರಾನ್ಸ್ಪೋರ್ಟ್ ಆಫೀಸ್. ಆನಂದ್ ಶೈಲಜಾ ಎನ್ನುವ ಇಬ್ಬರು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ರು. ಅವರವರು ತಂದಿರುವ ಲಂಚ್ ಬಗ್ಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ರು. ಇವತ್ ನಾನು ಟೊಮೆಟೊ ಬಾತ್ ಮಾಡ್ಕೊಂಡ್ ಬಂದಿದ್ದೀನಿ. ಆನಂದ್ ಅವ್ರೆ ನೀವು? ಅಯ್ಯೋ, ನನಗೂ ಏನೂ ಗೊತ್ತಿಲ್ಲ, ನನ್ನ ಹೆಂಡತಿ ಏನ್ ಮಾಡಿದಾಳೋ. ಸರಿ ಶೈಲಜಾ ಅವ್ರೆ ನೀವು? ನಿಜ ಹೇಳ್ಬೇಕಾ, ನನಗೆ ಟಿಫಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ನನ್ ಗಂಡನೇ ಅಡಿಗೆ ಮಾಡಿದ್ದು. ನಿಮ್ಮ ಉದ್ದೇಶ ಏನು? ನಾನು ಅಡಿಗೆ ಹೆಸರು ಹೇಳಿದ ತಕ್ಷಣ ನಾನೇ ಅಡಿಗೆ ಮಾಡ್ಕೊಂಡ್ ಬಂದೆ ಅನ್ಕೊಂಡಿದ್ದೀರಾ? ಅಯ್ಯೋ, ನಾವ್ಯಾಕೆ ಹಾಗೆಲ್ಲ ಆಲೋಚನೆ ಮಾಡ್ತಿದ್ದೀವಿ? ಹೌದು, ಹಾಗೆ ಆಲೋಚನೆ ಮಾಡಿದ್ರೆ ಏನ್ ತಪ್ಪು? ಗಂಡಸರು ಅಡಿಗೆ ಮಾಡ್ಬಾರ್ದಾ? ನನ್ ಗಂಡ ಎಲ್ಲ ಕೆಲಸ ಮಾಡ್ತಾರೆ, ಅಡುಗೆ ಕೆಲಸ ಮಾಡ್ತಾರೆ, ಮನೆ ಕೆಲಸ ಮಾಡ್ತಾರೆ, ನನಗಿಂತ ಅವರೇ ತುಂಬಾ ಚೆನ್ನಾಗಿ ಮಾಡೋದು. 3 ತಿಂಗಳಿಂದ ಕೆಲಸ ಇಲ್ಲ ಅಲ್ವಾ, ಅದಕ್ಕೆ ಎಲ್ಲ ಕೆಲಸ ಮಾಡ್ಬೋದು. ಅವರಿಗೆ ಮಾಡಿ ಮಾಡಿ ಅಭ್ಯಾಸ ಆಗಿದೆ. ಹಾಗಿರುವಾಗ ನಿಮ್ಗಿಂತ ಚೆನ್ನಾಗಿ ಮಾಡದಿದ್ರೆ ಹೇಗೆ ಹೇಳಿ? ಹೀಗೆ ತಮಾಷೆ ಮಾಡಿದಾಗ ಸುಧಾಕರ್ ನಗ್ತಾ ಇದ್ದ. ಶೈಲಜನಿಗೆ ಕೋಪ ಬಂತು. ಹಾಗೆಲ್ಲ ನಗ್ಬೇಡ ಆನಂದ್, ಅಡಿಗೆ ಮಾಡೋದು ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಆಫೀಸಿಗೆ ಬರುವ ತನಕ 9 ಗಂಟೆ ತನಕ ಬೇಗ ಬೇಗ ಕೆಲಸ ಮಾಡಿ ಆಫೀಸಿಗೆ ಬರೋಷ್ಟರಲ್ಲಿ ಅಬ್ಬಾ, ಅದ್ರ ಕಷ್ಟ ನಿನಗೆ ಗೊತ್ತಾಗಲ್ಲ. ನಿನಗೇನೋ ಗೊತ್ತಾಗಿರುವ ರೀತಿ ಮಾತಾಡ್ತಿದೀಯಾ? ಹಾಗಾದ್ರೆ ಮನೆಯಲ್ಲಿ ನೀನೇ ಎಲ್ಲ ಕೆಲಸ ಮಾಡಿ ಆಫೀಸಿಗೆ ಬರುವ ರೀತಿ ಇದೆ. ಆನಂದ್, ನಿನ್ ಎದೆಯಲ್ಲಿ ಕೈ ಇಟ್ಕೊಂಡೇಳು, ನಿನ್ ಮನೇಲಿ ಕೆಲಸ ಮಾಡೋದಿಲ್ವಾ? ಹೇಳಿದಾಗ ಆನಂದ್ ಮುಖವನ್ನು ಸಣ್ಣದ್ ಮಾಡ್ಕೊಂಡು, ಈ ಎಲ್ಲ ಕೆಲ್ಸದ ಜೊತೆ ನನ್ನ ಹೆಂಡ್ತಿಗೆ ಊಟ ಕೂಡ ತಿನ್ಸಿಯೇ ಬರೋದ್ ಕಣೋ ಹಾಗೆ ಅಂತ ಹೇಳಿದಾಗ ಶೈಲಜಾ ಜೋರಾಗಿ ನಗ್ತಾ ಇದ್ಲು. ಸುಧಾಕರ್ ಆನಂದ್ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಶೈಲಜಾ ನಗುತ್ತಾ, ಹಾಗೆ ಮುಖ ಇಟ್ಕೋಬೇಡಿ, ನಿಮ್ನ ನೋಡಿದ್ರೆ ನಗು ಬರ್ತಾ ಇದೆ. ಹೀಗೆ ಸುಧಾಕರ್ನ ಬಳಿ ಕೆಸರಲ್ಲೇ ಬಿದ್ದು ಎದ್ದು ಬರ್ತಾ ಇದ್ಲು ವೈದೇಹಿ. ಅವಳ ಮೇಲೆ ವಾಸನೆ ಬರ್ತಾ ಇತ್ತು. ಬಾಳೆಹಣ್ಣು, ಸಿಪ್ಪೆ, ಕಸ ಎಲ್ಲನೂ ತುಂಬಿತ್ತು. ವೈದೇಹಿ ಮೇಲೆಯಿಂದ ವಾಂತಿ ಬರುವಷ್ಟು ವಾಸನೆ ಬರ್ತಾ ಇತ್ತು. ಆನಂದ್ ಶೈಲಜಾ ಆ ವಾಸನೆನ ತಡ್ಕೊಳಕ್ಕಾಗದೆ ಅಲ್ಲಿಂದ ಪಾರಾದ್ರು. ವೈದೇಹಿ, ಮೊದ್ಲು ಬಾತ್ರೂಮ್ಗೆ ಹೋಗಿ ತೊಳ್ಕೊ, ವಾಸನೆನ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ.
ನಿಮ್ಗೆ ಗಲೀಜು ವಾಸನೆ ಬಂದ್ರೆ ನನಗೆ ಹಣದ ವಾಸನೆನೇ ಬರ್ತಾ ಇದೆ ರೀ. ಹಣದ ವಾಸನೆ ಏನೇ? ಮನೆಗ್ ಬನ್ರಿ, ಮನೇಲಿ ಹೇಳ್ತೀನಿ. ಸುಧಾಕರನನ್ನು ಕರೆದುಕೊಂಡು ಮನೆಗೆ ಹೋದ್ಲು. ಹೀಗೆ ಸಮಯ ಕಳೀತಾ ಇತ್ತು. ವೈದೇಹಿ, ಸುಧಾಕರ್ ಹಾಗೇನೆ ಸಂಪತ್, ಕಾವೇರಿ ತಮ್ಮ ತಾಯಿ ಮನೆಗೆ ಬಂದ್ರು. ಸುವರ್ಣ ಕೂತ್ಕೊಂಡು ಬಾಳೆಹಣ್ಣನ್ನು ತಿಂತಾ ಇದ್ಲು. ಅವರನ್ನು ನೋಡಿ ತಂದೆಯಾದ ವಿಶ್ವಂ ಹೀಗೆ ಹೇಳಿದ, ಅಳಿಯಂದ್ರನ್ನ ಕರ್ಕೊಂಡು ಹೀಗೆ ಬಂದಿದ್ದೀರಾ? ಅಪ್ಪ, ಅಮ್ಮನಿಗೆ ಇಷ್ಟವಾದ ಅಡಿಗೆನ ಮಾಡಿಕೊಡೋರಿಗೇನೆ ಈ ಆಸ್ತಿನ ಬರ್ದಿಡೋದು ಅಂತ ಅಮ್ಮ ಹೇಳಿದ್ರಪ್ಪ, ಅದಕ್ಕೇನೆ ಗಂಡನ ಕರ್ಕೊಂಬಂದೆ. ಅಪ್ಪ, ನಾನೇನು ಆಸ್ತಿನ ಕದ್ಕೊಂಡು ಹೋಗಕ್ಕೆ ಬರ್ಲಿಲ್ಲಪ್ಪ, ಅಮ್ಮ ಹೇಳಿದಿಕ್ಕೇನೆ ನಾನು ನನ್ನ ಗಂಡನ ಕರ್ಕೊಂಬಂದಿದ್ದು. ಇಲ್ ನೋಡಿ ಮಕ್ಳೇ, ಅವರಿಬ್ಬರು ಕೆಲ್ಸದವರಲ್ಲ, ನಿಮಗೆ ಗಂಡಂದಿರು. ಮಾವ, ನಾವು ಅಡಿಗೆ ಮಾಡಕ್ಕೆ ಬಂದಿರೋ ಅಡಿಗೆ ಅಳಿಯಂದಿರು. ಹೌದು ಮಾವ, ಅಣ್ಣ ಹೇಳಿದ ರೀತಿ ನಾವು ಅಡಿಗೆ ಅಳಿಯಂದ್ರೆ. ನೀವೇ ನಿಮ್ಮ ಅತ್ತೆಯವರಿಗೆ ಅಡಿಗೆ ಮಾಡಿ ಕೊಡ್ತೀನಿ ಅಂತ ಇಷ್ಟೊಂದು ಆತ್ರವಾಗಿದ್ರೆ ನಾನ್ಯಾಕೆ ಬೇಡ ಅಂತ ಹೇಳ್ತೀನಿ. ಏನಂದ್ರೆ ಅದಕ್ಕೆ ಬೇಕಾದ ಏರ್ಪಾಡುಗಳನ್ನ ಮಾಡ್ರಿ. ಸರಿ ಸುವರ್ಣ, ಓ ಮಾತಾಡ್ಕೊಂಡಿರಿ, ನಾನ್ ಬೇಕಾದ ಸಿದ್ಧತೆಗಳನ್ನ ಮಾಡ್ತೀನಿ. ಆ ನಂತರ ಅತ್ತೆಗೋಸ್ಕರ ಅಳಿಯಂದಿರ ಪೈಪೋಟಿಯನ್ನು ಆರಂಭಿಸೋಣ. ಹಾಗೆ ಹೇಳಿದಾಗ ಕೋಪದಿಂದ ವೈದೇಹಿ ಮತ್ತು ಕಾವೇರಿ ತಂದೆಯನ್ನು ನೋಡಿದ್ರು. ಅತ್ತೆಗೋಸ್ಕರ ಅಂತ ಯಾಕೆ ಹೇಳ್ತೀರಾ, ಆಸ್ತಿಗೋಸ್ಕರ ಅಂತ ಹೇಳಿ. ಸಾರಿ ಮಕ್ಳೇ, ಟಂಗು ಸ್ಲಿಪ್ಪಾಗೋಯ್ತು ಹಾಗೆ ಅಂತ ಹೇಳಿ ಹೊರಟು ಹೋದ. ರೀ, ನಮ್ಮ ಮನೆಯಲ್ಲಿ ನನಗೋಸ್ಕರ ಎಷ್ಟು ರುಚಿಯಾಗಿ ನೀವು ಅಡಿಗೆ ಮಾಡ್ತೀರೋ ಅದಕ್ಕಿಂತ 2 ಪಟ್ಟು ಜಾಸ್ತಿಯಾಗಿ ಆಸ್ತಿಗೋಸ್ಕರ ನೀವಿಲ್ಲಿ ಅಡಿಗೆ ಮಾಡ್ಬೇಕು. ಅಡಿಗೆಯಲ್ಲಿ ನಾವೇ ಗೆಲ್ಬೇಕು, ಆಸ್ತಿ ನಮ್ಮ ಪಾಲಾಗ್ಬೇಕು. ಏನ್ ಹೇಳ್ತೀರಾ? ಸರಿ ವೈದೇಹಿ, ನೀನ್ ಕೂತ್ಕೊಂಡು ನೋಡ್ತಾ ಇರು ಹಾಗೆ ಅಂತ ಸುಧಾಕರ್ ಹೇಳಿದಾಗ ಕಾವೇರಿ ಅವಳ ಗಂಡನ್ ಜೊತೆ, ಏನ್ರಿ ನಮ್ಮ ತಾಯಿ ಆಸ್ತಿಯೆಲ್ಲ ನಮಗೆ ಬರ್ಬೇಕು. ಸರಿ ಕಾವೇರಿ ಹಾಗೆ ಅಂತ ಮಾತಾಡ್ತಿರುವಾಗ ಮಾವ ಬಂದ. ವಿಷಯವನ್ನು ಹೇಳಿದ. ಎಲ್ಲರೂ ಅಂಗಳಕ್ಕೆ ಬಂದು ಹೊರಗಡೆ ಇರುವ ಡೈನಿಂಗ್ ಟೇಬಲ್ ಮತ್ತು 2 ಗ್ಯಾಸ್ ಸ್ಟವ್ ಅನ್ನು ನೋಡಿದ್ರು. ಟೇಬಲ್ ಮೇಲೆ ಚಿಕನು, ಮಟನು, ಫಿಶ್ಶು ಎಲ್ಲ ವಿಧವಾದ ತರಕಾರಿಯನ್ನು ಕೂಡ ತಗೊಂಬಂದು ಇಟ್ಟಿದ್ರು. ಇಬ್ಬರು ಅಳಿಯಂದಿರು ಅವರಿಗೆ ಗೊತ್ತಾಗುವ ರೀತಿ ತುಂಬಾ ಚೆನ್ನಾಗಿ ಅಡಿಗೆಯನ್ನು ಮಾಡಲು ಆರಂಭಿಸಿದ್ರು. ಹೀಗೆ ವಿಧ ವಿಧವಾದ ಬಗೆ ಬಗೆಯಾದ ಅಡಿಗೆ ಮಾಡಿದ್ರು. ನನ್ನ ಗಂಡನೇ ಗೆಲ್ಲದು, ಇಲ್ಲ ನನ್ನ ಗಂಡನೇ ಗೆಲ್ಲದು, ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಸುವರ್ಣ ಬಂದು, ಇವಾಗ ನನಗೆ ಬಡಿಸಿ ಹಾಗೆ ಹೇಳಿದಾಗ ಇಬ್ಬರು ಅಕ್ಕ ತಂಗಿಯರು ಅವರವರ ಗಂಡಂದಿರು ಮಾಡಿದ ಅಡಿಗೆಯನ್ನು ಬಡಿಸಿದ್ರು. ಅಷ್ಟೇ, ಸ್ವಲ್ಪ ಅಡುಗೆ ಕಪ್ಪಾಗಿತ್ತು, ಸ್ವಲ್ಪ ಅಡುಗೆ ಕೆಂಪಾಗಿತ್ತು. ಅದನ್ನು ನೋಡಿ ಸುವರ್ಣಮ್ಮನಿಗೆ ಆ ಅಡುಗೆ ಅಸಹ್ಯವಾಗಿ ಇದಕ್ಕಿದ್ದಂಗೆ ಜೋರಾಗಿ ವಾಂತಿ ಮಾಡಿದ್ರು. ಮಕ್ಕಳಿಬ್ಬರು ನೀರನ್ನು ಕುಡಿಸಿದ್ರು. ಚೀಚಿ, ಇನ್ಮುಂದೆ ಈ ರೀತಿಯೆಲ್ಲ ನಾನು ತಿನ್ನದೇ ಇಲ್ಲ ಹಾಗೆ ಅಂತ ಹೇಳಿ ಒಳಗಡೆ ಹೋದ್ರು. ವೈದೇಹಿ ಕಾವೇರಿ ಕೂಡ ಕೋಪದಿಂದ ನೋಡುತ್ತಾ ಮನೆಯೊಳಗೆ ಹೋದ್ರು. ಸುಧಾಕರ್, ಸಂಪತ್ತು ಅವರ ಮಾವ 3 ಜನ ಸೇರಿ, ಮಾವ ನೀವು ಹೇಳಿದ ರೀತಿನೇ ನಾವಿಬ್ರು ಮಾಡ್ಬಿಟ್ಟು ಇನ್ ಮುಂದೆ ಅತ್ತೆ ಏನ್ ಸಿಗುತ್ತೋ ಅದ್ನ ಕಂಡ ಕಂಡ ಜಾಗದಲ್ಲಿ ತೆಗೆದುಕೊಡಿ ಅಂತ ನಿಮ್ನ ಕೇಳೋದಿಲ್ಲ. ಇನ್ ಮುಂದೆ ನೀವು ಸಮಾಧಾನವಾಗಿ ಇರಿ ಮಾವಯ್ಯ ಹಾಗೆ ಅಂತ ಅವರಿಬ್ಬರು ನಗುತ್ತಾ ಮನೆಯೊಳಗೆ ಹೋದ್ರು. ಅಂದಿನಿಂದ ಸುವರ್ಣ ಅತಿಯಾಗಿ ತಿನ್ನುವುದನ್ನು ನಿಲ್ಲಿಸೇ ಬಿಟ್ಲು. ಇದುವೇ ಈ ದಿನದ ಕತೆ. ಇನ್ನೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.